ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮಗೆ ಇವತ್ತು ಫ್ರೆಂಚ್ ಫ್ರೈಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಅರ್ಧ ಕೆ ಜಿ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದು ನೀಟಾಗಿ ಸಿಪ್ಪೆ ತ ತೆಗೆದುಬಿಟ್ಟು ತೊಳೆದು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ ಆಲೂಗೆಡ್ಡೆನ ಕಟ್ ಮಾಡ್ಕೊಳ್ಳಿ. ಒಂದು ಪಾನಲ್ಲಿ ಬಿಸಿನೀರಿಗೆ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ, ಆಗ ಹೆಚ್ಚಿರೋಂಥ ಆಲೂಗೆಡ್ಡೆನ ಅದರೊಳಗೆ ಹಾಕಿ ಒಂದೆರಡು ನಿಮಿಷ ಅಷ್ಟು ಸಣ್ಣ ಉರಿಲಿ ಕುದಿಯೋ ಥರ ಕುದಿಸ್ಬೇಕು. ಒಂದೆರಡು ನಿಮಿಷ ಅಷ್ಟೇ ಕುದಿಸ್ಬೇಕು. ಅದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಕುದ್ದಾದಮೇಲೆ ಒಂದು ಚೆನ್ನಾಗಿರೋ ಕಾಟನ್ ಬಟ್ಟೆನ ತಗೊಳ್ಳಿ. ಆ ಕಾಟನ್ ಬಟ್ಟೆಗೆ ನಾವು ಕುದಿಸಿರೋಂಥ ಆಲೂಗಡ್ಡೆನ, ಪೀಸ್ ಪೀಸ್ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಡ್ರೈ ಆಗೋ ಥರ ಒರೆಸ್ಬೇಕು. ನೀಟಾಗಿ ಒರೆಸ್ಬೇಕು, ಎಲ್ಲೂ ನೀರು ನೀರು ಥರ ಇರಬಾರ್ದು. ಚೆನ್ನಾಗಿ ಒರೆಸಾದ್ಮೇಲೆ ಅದನ್ನು ಹಾಗೆ ಇಟ್ಕೊಳ್ಳಿ. ಒಂದು ಬಾಣಲಿಗೆ ಪಾನಲ್ಲಿ ಎಣ್ಣೆ ಹಾಕಿಬಿಡಿ. ಹಾಕಾದ್ಮೇಲೆ ಒರೆಸಿರೋಂಥ ಚೆನ್ನಾಗಿ ಹೆಚ್ಚಿ ಒರೆಸಿರೋಂಥ ಆಲೂಗೆಡ್ಡೆಗೆ ಕಾರ್ನ್ಫ್ಲೋರ್ನ ಹಾಕಿಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕಾರ್ನ್ಫ್ಲೋರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗೋ ತನಕ ಅದನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಸ ಎಷ್ಟು ಬೇಕೋ ಅಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಕಲಸಾದ್ಮೇಲೆ ಅದನ್ನು ನೀಟಾಗಿ ಎಣ್ಣೆಗೆ ಬಿಡಿ. ಹಾಗೆ ಎಣ್ಣೆಗೆ ಬಿಟ್ಟಾದಮೇಲೆ ಚೆನ್ನಾಗಿ ಕೆಂಪು ತ ಕೆಂಪಗಾಗೋ ಥರ ಫ್ರೈ ಮಾಡಬೇಕು. ಚೆನ್ನಾಗಿ ಕೆಂಪಗಾಗಿ ಫ್ರೈ ಆದಾಗ ಫ್ರೆಂಚ್ ಫ್ರೈಸು ಚೆನ್ನಾಗಿ ಬರುತ್ತೆ, ಹಸಿ ಹಸಿಯಾಗಿರಲ್ಲ. ಚೆನ್ನಾಗಿ ನಾವು ಎಣ್ಣೆಲಿ ಸಣ್ಣ ಉರಿಲಿ ಅದನ್ನು ಬೇಯಿಸಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಕೆಂಪು ಥರದ ಕೆಂಪುಗೆ ಆದಾಗ ಫ್ರೈ ಆದಾಗ ಒಂದು ಪಾನ್ಗೆ ತಕ್ಕೊಳ್ಳಿ. ಅದಕ್ಕೆ ಏನಿಲ್ಲ, ಹೆಚ್ಚು ಅಂದರೆ ಖಾರದ ಪುಡಿ ಅಷ್ಟೇ ಸೇರಿಸ್ಬೇಕು. ಖಾರದ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆವಾಗ ರೆಡಿ ಆಗುತ್ತೆ ಫ್ರೆಂಚ್ ಫ್ರೈಸ್. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮಕ್ಕಳು ಇದನ್ನು ತುಂಬ ಕ್ಯೂಟಾಗಿ ಇಷ್ಟನೂ ಪಡ್ತಾರೆ. ಈಗಾಗಲೇ ಸ್ಕೂಲೆಲ್ಲ ರಜೆ ಬಂದಿರುತ್ತೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ. ಅವರಿಗೆಲ್ಲ ಈ ಥರದ್ದು ಮಾಡ್ಕೊಡೋದ್ರಿಂದ ತುಂಬ ಖುಷಿನೂ ಆಗುತ್ತೆ, ಅವರಿಗೆ ಸಹ ಇಷ್ಟನೂ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಮನೇಲಿ ಈಸಿಯಾಗಿ ಮಾಡ್ಬೋದು. ಏನೊಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸಲ್ಲಿ ಮಾ ಆಗೋಗ್ಬಿಡುತ್ತೆ. ನಾ ನಾನು ಮಾಡ್ತಿ ಮಾಡಿರೋ ಈ ಫ್ರೆಂಚ್ ಫ್ರೈಸ್ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.